Audio Jungle.
ನಮಸ್ಕಾರ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಬಾಬು ಜಗಜೀವನರಾಮ್ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ನಿಮಿತ್ತ ಪೂರ್ವಭಾವಿ ಸಭೆ ಯಶಸ್ವಿಯಾಗಿ ನಡೆಯಿತು. ಇದೇ ಸಂದರ್ಭದಲ್ಲಿ ಸದಾಶಿವ ಮಕ್ಕೋಜಿ ತಹಶೀಲ್ದಾರರು, ನಗರಸಭೆ ಕಮಿಷನರ್ ಜ್ಯೋತಿ ಗಿರೀಶ್, ತಾಲೂಕ್ ಪಂಚಾಯತಿ ಇಒ ಸಂಜು ಜುನ್ನೂರ್, ಸಿದ್ದು ಮೀಶಿ, ಶ್ಯಾಮ್ ಘಾಟ್ಕೆ, ಮುತ್ತಣ್ಣ ಮೇತ್ರಿ, ಪುಟ್ಟು ಪಾನಿ, ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಎಲ್ಲ ಮುಖಂಡರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಮತ್ತು ಐದನೇ ಏಪ್ರಿಲ್ ಐದನೇ ತಾರೀಕಿನಂದು ನಮ್ಮ ಉಪ ಪ್ರಧಾನಿಯವರಂತ ಬಾಬು ಜಗಜೀವನ್ ಅವರ ಜಯಂತಿ, ಆನಂತರ ಹದಿನಾಲ್ಕನೇ ತಾರೀಕಿನಂದು ಶ್ರೀ ಅಂಬೇಡ್ಕರ್ ಅವರ ಜಯಂತಿಯನ್ನು ಅದ್ದೂರಿಯಾಗಿ ಈ ಸಲ ಆಚರಣೆ ಮಾಡಬೇಕಾಗಿದೆ. ಸೊ ಕಚೇರಿಯಲ್ಲಿ ಸಾಂಕೇತಿಕವಾಗಿ ನಾವು ಪ್ರತಿ ವರ್ಷದಂತೆ ಹತ್ತು ಗಂಟೆಗೆ ಏನು ನಮ್ಮ ಎರಡು ಫೋಟೋಗಳಿಗೆ ನಾವು ಮಾಲಾರ್ಪಣೆ ಮುಖಾಂತರ ಆ ಕಾರ್ಯಕ್ರಮವನ್ನು ಇಲ್ಲಿ ಕಚೇರಿಯಲ್ಲಿ ಮಾಡಿಕೊಂಡು ನಂತರ ಪುತ್ಥಳಿಗೆ ಮಾಲಾರ್ಪಣೆ ಪ್ರತಿ ವರ್ಷದಂತೆ ಇರ್ತದೆ. ಕಳೆದ ಆ, ಎರಡು ವರ್ಷಗಳಿಂದ ನಾವೇನು ಹದಿನಾಲ್ಕನೇ ತಾರೀಕಿನಂದು ಆಗಲಿ ಅಥವಾ ಐದನೇ ತಾರೀಕಿನಿಂದ ಆಗಲಿ ಇದು ಆಗಿಲ್ಲ, ಏನು ನಮ್ಮ ವೇದಿಕೆ ಕಾರ್ಯಕ್ರಮಗಳು ಆಗಿಲ್ಲ. ಸೊ ಪ್ರತಿ ವರ್ಷ ಅಥವಾ ಕೊರೋಕಿನ್ ಕೊರೋನಾಕ್ಕಿಂತ ಮುಂಚೆ ಆ ವೇದಿಕೆ ಕ- ವೇದಿಕೆ ಕಾರ್ಯಕ್ರಮ ಮಾಡ್ತಿದ್ರು ಅಂತ ಹೇಳಿದ್ರು. ಸೊ ಈ ವರ್ಷ ತಾವೇನಾದರೂ ಸ್ವಲ್ಪ ಪ್ಲಾನಿಂಗ್ ಮಾಡ್ಕೊಂಡ್ರೆ ಆ ಥರ ಮಾಡೋಣ, ಇಲ್ಲಾಂದ್ರೆ ನೀವು ಎಂದು ಹೇಳ್ತೀರಿ ಅವತ್ತು ನಾವು ವೇದಿಕೆ ಕಾರ್ಯಕ್ರಮವನ್ನ ಮಾಡ್ಕೊಳ್ಳಿಕ್ಕೆ ತಯಾರಿ ಮಾಡೋಣ ಅಂತ ಹೇಳ್ತಾ
ಕರೆಸಿ ಉಪನ್ಯಾಸ ಕರೆಸಿ ಒಂದು ಕಾರ್ಯಕ್ರಮ ಮಾಡ್ಬೇಕಂತೇಳಿ ಒಂದು ಡೇಟ್ ಫಿಕ್ಸ್ ಮಾಡ್ತೀವಿ. ಆ ಮಾಡಿ ನಿಮ್ಗೆ ಹೇಳ್ತೀವಿ.
ಮಾಡಿ ಹೇಳಿ.
ಆಮೇಲೆ ನೀವು ಬರೇಕ್ರಿ.
ಎಸ್.
ಅದು ನಿಮ್ದ ಕಾರ್ಯಕ್ರಮ ಅಂತ ಹೇಳ್ರಿ. ಆದ್ರೆ ನಾವು ಮಾಡ್ರು ನಿಮ್ಮ ಕಾರ್ಯಕ್ರಮ.
ಹಾಂ ಹಾಂ. ಓಕೆ.
ಸರ್ಕಾರ ಸುತ್ತಲಿಗೆ ಕೊಟ್ಟಾರಲ್ಲ ನಿಮ್ಗೆ, ಅದ ನಿಮ್ದ ಅಂತ ತಿಳ್ಕೊಂಡು ನೀವು ಆತ್ರೆ.
ಹ್ಮ್. ಸರಿ.